ಬೇಕು, ಬೇಕೇ ಬೇಕು. ನೌಕರರಿಗೆ ಬೇಕೇ ಬೇಕು, ನೌಕರರಿಗೆ ಬೇಕೇ ಬೇಕು, ನೌಕರರಿಗೆ. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು ನೌಕರರಿಗೆ. ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲರಿಗೂ ರಕ್ಷಣೆ, ಎಲ್ಲರಿಗೂ ರಕ್ಷಣೆ ಬೇಕೇ ಬೇಕು ನೌಕರರಿಗೆ.
ರಾತ್ರಿ ಒಂದು 10 ಗಂಟೆ ಅಷ್ಟೊತ್ತಿಗೆ ಒಂದು ಆಂಬುಲೆನ್ಸಲ್ಲಿ ಅನ್ನೋನ್ ಪೇಷಂಟ್ ಬಂತು. ಅನ್ನೋನ್ ಪೇಷಂಟಿಗೆ ಅಟೆಂಡ್ರ್ ಯಾರೂ ಇರಲಿಲ್ಲ. RT ಆಗಿತ್ತು, ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆಗಿದ್ದಾಗ ನಾವು ಅಲ್ಲಿ ಫಸ್ಟ್ ಏಡ್ ಪಟ್ಟ ಅಂತ ಟ್ರೀಟ್ಮೆಂಟ್ ಎಲ್ಲ ಮಾಡಿ, ಎಲ್ಲ ಡ್ರೆಸ್ಸಿಂಗ್ ಎಲ್ಲ ಹಾಕಿ, ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಹಾಕಿ, ಚೆನ್ನಾಗಿ ಪೇಷಂಟ್ ಫುಲ್ ಕ್ಲಿಯರ್ ಆಗಿದ್ದರು. ಒಂದು ಹಾಫ್ ಆನ್ ಅವರ್ ಕೂರಿಸಿ, ಅವ್ರ ಕಡೆ ಅಟೆಂಡ್ರ್ ಯಾರು ಇಲ್ಲ, ಚೀಟಿ ಮಾಡಿಸಿ ಅಡ್ಮಿಷನ್ ಮಾಡಿದ್ರೆ ಅಟೆಂಡ್ರ್ ಯಾರು ಬರಲಿಲ್ಲ. ಹಾಗಾಗಿ ಅವರು ಅಲ್ಲೇ ಇದ್ದರು. 10, 10:30, 11 ಗಂಟೆ ಅಷ್ಟೊತ್ತಿಗೆ ಫುಲ್ ಸ್ಟೇಬಲ್ ಆಗಿ ಇಡೀ ವಾರ್ಡೆಲ್ಲ ಓಡಾಡ್ತಿದ್ದ ಆ ಪೇಷಂಟು. ಇಡೀ ವಾರ್ಡೆಲ್ಲ ಓಡಾಡ್ತಾ ಇದ್ದು, ಆಮೇಲೆ ಲಾಸ್ಟಿಗೆ ಅವರು ಅಟೆಂಡ್ರು ಯಾರೂ ಬರಲಿಲ್ಲ. ಕೊನೆಗೂ ಅಡ್ಮಿಷನ್ ಮಾಡೋಣಂದರೆ ನಾನು ಮನೆಗೆ ಹೋಗ್ತೀನಿ, ಮನೆಗೆ ಹೋಗ್ತೀನಿ ಅಂತ ಆ ಪೇಷಂಟು ನಿಂತಾನ. ಅಡ್ಮಿಷನು ಆಗಕ್ಕೆ ನೋಡಲಿಲ್ಲ. ಆಮೇಲೆ ಸೀದಾ ಹೋಗಿ ಡಾಕ್ಟ್ರ್ ಚೇರ್ ಮೇಲೆ ಕೂತ್ಕೊಬಿಟ್ಟ ಆ ಪೇಷಂಟು, ಅನ್ನೋನ್ ಪೇಷಂಟು. ಡಾಕ್ಟ್ರ್ ಚೇರ್ ಮೇಲೆ ಕೂತ್ಕೊಂಡಾಗ ಇವರು ಡಾಕ್ಟ್ರ್ ಏನು ಹೇಳಿ ಕರೆದು ನನಗೆ ಫೋನ್ ಮಾಡಿ ಕರೆದು, ಅಲ್ಲಿ ಡಾಕ್ಟ್ರ್ ಕರೆದು ಚೇರ್ ಮೇಲಿಂದ ಅಲ್ಲಿ ಪೇಷಂಟ್ ಕೂತಿದ್ದಾನೆ, ಮೆಲ್ಲ ಕರ್ಕೊಂಡೋಗಿ ಸೈಡ್ ಕೂರಿಸಿ ಅಂತ ಹೇಳಿದರು. ಆಮೇಲೆ ನಾವು ಪೇಷಂಟ್ನ ಮೆಲ್ಲ ಕರ್ಕೊಂಡೋಗಿ ಚೇರ್ ಮೇಲೆ ಕೂರ್ಸೋಣ ಅಂತ ಕರ್ಕೊಂಡು ಹೋದಾಗ ಮತ್ತೆ ಹೊರಗಡೆಯಿಂದ ಬಂದು ಕೆನ್ನೆಗೆ ಹೊಡೆದ್ಬಿಟ್ಟ. ಅವನು ಯಾರೋ ಅಪರಿಚಿತ, ಅವ್ನು ನನಗೆ ಗುರ್ತಾನೇ ಇಲ್ಲ, ಪರಿಚಯನೇ ಇಲ್ಲ, ಅವನು ಯಾರಂತ ಗೊತ್ತಿಲ್ಲ. ಅವ್ನು ಪೇಷಂಟು ಅಲ್ಲ. ಪೇಷಂಟ್ ಆಗಿದ್ದರೆ ಪೇಷಂಟ್ ಅಂತ ಹೇಳ್ಬೋದಿತ್ತು ನಾವು. ಪೇಷಂಟು ಅಲ್ಲ, ಪೇಷಂಟ್ನ ಯಾರೋ ತೋರ್ಸಕ್ಕೆ, ಯಾರಿಗೆ ಇನ್ನೊಬ್ರಿಗೆ ತೋರ್ಸಕ್ಕೆ ಬಂದರು ಅವ್ರ ಜೊತೆ ಬಂದವನು ಅವನು. ಕೊಲ್ಪಟ್ಟೆ ಹಿಡಿದು ಕೆನೆ ಯಾರಾದ್ರೂ ಬಿಡಿಸ್ಲಿಲ್ಲ ಅಂದರೆ ಅವಾಗ ನನ್ನ ಏನಾದರೂ ಮಾಡಿಬಿಡೋರು. ಆ ರೇಂಜ್ಗೆ ಅಟ್ಯಾಕ್ ಮಾಡಿದೆ ಸರ್.
ಆಸ್ಪತ್ರೆಯಲ್ಲಿ ಇದೇ ಮೊದಲಲ್ಲ ಈ ಥರ ಘಟನೆಗಳಾಗ್ತಾ ಇರೋದು. ಸಾಕಷ್ಟು ಬಾರಿ ಈ ಥರದ ಘಟನೆಗಳು, ಅವಾಚ್ಯ ಶಬ್ದಗಳಿಂದ ನಿಂದನೆ, ಜೊತೆಗೆ ಹಲ್ಲೆ ಮಾಡಿರೋಂಥ ಸುಮಾರು ಬಾರಿ ಘಟನೆಗಳು ನಡೆದಿದೆ. ಸ್ವಲ್ಪ ತಿಂಗಳುಗಳ ಹಿಂದೆ ನಮ್ಮ ಡಾಕ್ಟರ್ ಮೇಲೂ ಕೂಡ ಇದೇ ಥರ ಅದೇ ಕ್ಯಾಶುಯಾಲಿಟಿನಲ್ಲೇ ಹಲ್ಲೆ ಆಗಿತ್ತು. ಪದೇ ಪದೇ ಕ್ಯಾಶುಯಾಲಿಟಿನಲ್ಲಿ ಹೆಚ್ಚಿನ ಹಲ್ಲೆಗಳು ನಡೀತಾ ಇರುತ್ತೆ. ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದು, ಮತ್ತು ಫೀಮೇಲ್ ಸ್ಟಾಫ್ಸ್ ಇರ್ಬೇಕಾದ್ರೆ ಅಸಭ್ಯವಾಗಿ ವರ್ತನೆ ಮಾಡೋವಂಥದ್ದು, ಆಮೇಲೆ ಗೂಂಡಾ ರೀತಿ ವರ್ತನೆ ಮಾಡೋವಂಥದ್ದು ಸುಮಾರು ಬಾರಿ ನಡೆದಿದೆ. ಸೊ ನಾವು ಈ ಮೂಲಕ ಮನವಿ ಮಾಡ್ತಾ ಇರೋದೇನೆಂದರೆ, ಇವ್ರನ್ನ ನಿದರ್ಶನ ಇಟ್ಕೊಂಡು ದಯಮಾಡಿ ನಮಗೆ ಆದಷ್ಟು ಬೇಗನೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋಂಥ ಸಿಬ್ಬಂದಿಗಳಿಗೆ ತ್ವರಿತವಾಗಿ, ಸುರಕ್ಷಿತವಾಗಿ ಮತ್ತು ನೆಮ್ಮದಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ ಅನುವು ಮಾಡಿಕೊಡಿ. ಹಾಗೆಯೇ ಹಲ್ಲೆ ಮಾಡಿದಂಥ ವ್ಯಕ್ತಿನ ತ್ವರಿತವಾಗಿ ಬಂಧಿಸಿ, ಶೀಘ್ರ ಬಂಧಿಸಿ ಅವರಿಗೆ ಕಠಿಣವಾದಂಥ ಶಿಕ್ಷೆನ ಜಾರಿ ಮಾಡಬೇಕು.
ನಿನ್ನೆ ರಾತ್ರಿ ಸುಮಾರು ಒಂದು 11, 11:30 ಅಷ್ಟೊತ್ತಿಗೆ ನಮ್ಮ ಆಸ್ಪತ್ರೆಯ ಗ್ರೂಪ್ ಡಿ ನೌಕರ ನಿಲಯನ್ನವ್ರ ಮೇಲೆ ಹಲ್ಲೆ ನಡೆದಿದೆ. ರಾತ್ರಿ ಹಲ್ಲೆ ನಡೆದ್ರೂ ಕೂಡ ನಮ್ಮ ನೌಕರರು ಕರ್ತವ್ಯನ ಮಾತ್ರ ಬಿಟ್ಟಿಲ್ಲ. ಬೆಳಗ್ಗೆವರೆಗೂ ಕರ್ತವ್ಯನ ನಿರ್ವಹಿಸಿಕೊಂಡು ನಮ್ಮ ಜಿಲ್ಲಾ ಸರ್ಜನ್ ಅವರಿಗೆ ಮನವಿ ಮಾಡಿರ್ತಾರೆ, ಈ ರೀತಿ ನಿನ್ನೆ ರಾತ್ರಿ ನನಗೆ ಅಸಾಲ್ಟ್ ಆಗಿದೆ ಅಂತೇಳಿ. ಅದಾದ ಬಳಿಕ ನಾವು ಇದನ್ನ ಪೊಲೀಸ್ ಇಲಾಖೆಗೆ ತಿಳಿಸ್ಬಿಟ್ಟು ಅದರಿಂದ ನಮ್ಮ ಏನು ನೊಂದಿರ ನಮ್ಮ ನೌಕರನಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಈ ರೀತಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಯಾವಾಗಲೂ ಕೂಡ ನಡೀತಾನೆ ಇರುತ್ತೆ. ಈ ಹಿಂದೆ ನಮ್ಮ ವೈದ್ಯರ ಮೇಲೆ ಹಲ್ಲೆ ನಡೆದಿತ್ತು. ಅದಾದ ಬಳಿಕ ಈಗ ಮತ್ತೆ ನಮ್ಮ ಸಿಬ್ಬಂದಿ ಮೇಲೂ ಕೂಡ ಆಗಿದೆ ಈ ಥರ. ಮುಂದಿನ ದಿನಗಳಲ್ಲಿ ಈ ರೀತಿಯ ಒಂದು ಘಟನೆಗಳು ಸಂಭವಿಸಬಾರ್ದು ಅಂತಂದ್ರೆ ಅದರ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಹಾಗೂ ಯಾರು ಹಲ್ಲೆ ಮಾಡಿದ್ದಾರೆ ಅವರಿಗೆ ನಾನ್ ಬೇಲ್ಬಲ್ ವಾರೆಂಟ್ ಇಶ್ಯೂ ಮಾಡಿಬಿಟ್ಟು ಅವರಿಗೆ ಕೇಸ್ ಹಾಕ್ಬಿಟ್ಟು ಅವರನ್ನ ಜೈಲಿಗೆ ಕಳಿಸ್ಬೇಕು ಅಂತ ಕೇಳ್ಕೊಳ್ತೀನಿ.
ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆಯಲ್ಲಿ ಈ ತರ ವಿಚಾರಗಳು ಪ್ರತಿನಿತ್ಯ ನಡೀತಾ ಬರ್ತಾ ಇದೆ. ಅದರ ಕರ್ತವ್ಯ ನಿರ್ವಹಿಸುತ್ತಿರುವಂತ ನಮ್ಮ ಸಿಬ್ಬಂದಿ ವರ್ಗದರ ಮೇಲೆ ತುಂಬಾ ಹಲ್ಲೆಗಳು ನಡೀತಾ ಇದೆ. ಡಾಕ್ಟರ್ಸ್ಗೂ ಕೂಡ ಹಲ್ಲೆಗಳು ನಡೀತಾ ಇದೆ. ಹಾಗಾಗಿ ನಮಗೆ ಅಲ್ಲಿ ರಕ್ಷಣೆ ಬೇಕಾಗಿದೆ. ಇಂಪಾರ್ಟೆಂಟು, ಸಮಾಧಾನವಾಗಿ ಪೇಷಂಟ್ಗಳಿಗೆ ನಾವು ಸೇವೆ ಮಾಡಬೇಕು ಅಂದ್ರೆ ರಕ್ಷಣೆ ಬೇಕಾಗಿದೆ. ಹಾಗಾಗಿ ಸರ್ಕಾರದ ವತಿಯಿಂದ ನಮಗೆ ರಕ್ಷಣೆ ಮುಖ್ಯವಾಗಿ ಬೇಕಾಗಿರೋದ್ರಿಂದ ಆ ರಕ್ಷಣೆನ ಸರ್ಕಾರ ಒದಗಿಸ್ಕೊಡ್ಬೇಕಾಗುತ್ತೆ. ಹಾಗಾಗಿ ನಮ್ಮ ಗ್ರೂಪ್ ಡಿ ಆಗಿರ್ಬೋದು, ಸ್ಟಾಫ್ ನರ್ಸ್ ಆಗಿರ್ಬೋದು, ಜನಸಂಖ್ಯೆ ಕಡಿಮೆ ಇರೋದ್ರಿಂದ ಇರೋರ್ ಮೇಲೆ ಒತ್ತಡನ ತುಂಬಾ ಹೇರ್ತಾ ಇದ್ದಾರೆ. ಬೆಳಗ್ಗೆ 8ಕ್ಕೆ ಬಂದ್ರೆ ರಾತ್ರಿ 8ರ ತನಕ ಡ್ಯೂಟಿ ಮಾಡ್ತಾ ಇದ್ದಾರೆ. ಆ ಡ್ಯೂಟಿಯಲ್ಲೂ ಕೂಡ ಊಟಕ್ಕೆ ಸಮಯ ಇಲ್ಲ, ಸಮಯನೂ ಕೊಡದೆ ಅವರು ಕೆಲಸ ಕರ್ತವ್ಯನ ನಿರ್ವಹಿಸ್ತಿರುವಂತಹ ಸಂದರ್ಭದಲ್ಲಿ ಈ ತರ ಒಂದು ಹಲ್ಲೆ ಆದ್ರೂ ಕೂಡ ಅವರು ಆ ಒಂದು ಹಲ್ಲೆಗೆ ಜಗ್ಗದೆ ಕರ್ತವ್ಯವನ್ನು ನಿರ್ವಹಿಸ್ತಿರುವಂತಹ ನಿಲಯವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಾಗುತ್ತೆ.
ಜಿಲ್ಲಾ ಆಸ್ಪತ್ರೆಯಲ್ಲಿ ಇದಕ್ಕೆಲ್ಲ ಕಾರಣ ಅಂದರೆ ಫಸ್ಟು ಸೆಕ್ಯೂರಿಟಿ ಬೇಕು ನಮಗೆ. ಸೆಕ್ಯೂರಿಟಿ ಏಜೆನ್ಸಿ ಮಾಡಿ ಎಲ್ಲ ಕಡೆಗೂ ಸೆಕ್ಯೂರಿಟಿಗಳನ್ನ ಹಾಕಿದರೆ ಇದು ಈ ಥರ ಗಲಾಟೆಗಳು ಕಡಿಮೆ ಆಗ್ತವೆ ಅಂತ ನನ್ನ ಅಭಿಪ್ರಾಯ. ಅಲ್ಲಿ ಎಮರ್ಜೆನ್ಸಿಗೆ ಮಾತ್ರ ಯಾರು ಒಬ್ಬರು ಪೊಲೀಸ್ನವ್ರು ಅಲ್ಲಿ ಇರಲೇಬೇಕು. ಆವಾಗ ನಮ್ಮ ಗ್ರೂಪ್ ಡಿಗೂ ಅಲ್ಲಿರೋ ಪೇಷಂಟ್ಗಳಿಗೂ ತೊಂದರೆ ಆಗಲ್ಲ.